ಆತ್ಮೀಯ ವೀಕ್ಷಕರೇ, ನೀವು ನೋಡ್ತಾ ಇರೋ ನಂಬರ್ 1 ಚಾನಲ್ಗೆ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ನಾನು ಸೈಯದ್. ನನಗೆ ಪ್ರಧಾನಮಂತ್ರಿ ಹುದ್ದೆ ನೀಡಿದರೂ ಸಹಿತ ನಾನು BJPಗೆ ಹೋಗೋದಿಲ್ಲ. ಯಾರಂತಾರೆ ಗೊತ್ತಾ? karnataka ರಾಜ್ಯದ ಒಬ್ಬ ಮಾಸ್ ಲೀಡರ್, ಕುರುಬ ಸಂಘಟನೆಯ ನೇತಾರ. ಕುರುಬರು ಎಷ್ಟೊಂದು ಸಿದ್ದರಾಮಯ್ಯನ ಮೇಲೆ ಪ್ರೀತಿ ಇಟ್ಕೊಂಡಿದ್ದಾರೆ, ಅದರಂತೆ ಬೇರೆ ಯಾವ ನಾಯಕನ ಮೇಲೂ ಕುರುಬರು ಪ್ರೀತಿ ಇಟ್ಕೊಂಡಿಲ್ಲ. ಕುರುಬರ ಸಂಘಟನೆಯಲ್ಲಿ ತೊಡಗಿ ರಾಜ್ಯಾದ್ಯಂತ ಯಾವುದೇ ಜಾತಿ ಧರ್ಮವಿಲ್ಲದೆ ಭಾವ್ಯೈಕ್ಯತೆ ಸಂಕೇತ ಸಾರಿರುವ ಸಿದ್ದರಾಮಯ್ಯ ಒಂದು ಮಾತು ಹೇಳ್ತಾರೆ, ನನಗೆ ಪ್ರಧಾನಿ ಪಟ್ಟ ಕೊಟ್ಟರು ಸಹಿತ ನಾನು BJPಗೆ ಹೋಗೋಲ್ಲ. ಈ ಈಶ್ವರಪ್ಪನ ತಲೆ RSSದವರು ತಲೆ ಕೆಡಿಸ್ಬಿಟ್ಟಿದ್ದಾರೆ. ST ಮೀಸಲಾತಿಗಾಗಿ ಕುರುಬರನ್ನು ಒಡೆಯುವ ಪ್ರವೃತ್ತಿ RSS ಕುತಂತ್ರದಿಂದ ನಡೀತಾ ಇದೆ ಅಂತ ಏನು ಮಾತಾಡಿದ್ದಾರೆ ಸಿದ್ದರಾಮಯ್ಯ ನೋಡ್ಕೊಂಬರೋಣ ಬನ್ನಿ ವೀಕ್ಷಕರೇ. ಈಗ karnataka ರಾಜ್ಯದ ಮುಖ್ಯಮಂತ್ರಿ ಯಡಿಯೂರಪ್ಪ ಮತ್ತೆ ಬೆಳಗಾವಿ ಜಿಲ್ಲೆಗೆ ಒಂದು ಬಂಪರ್ ಕೊಡುಗೆ ಕೊಟ್ಟಿದ್ದಾರೆ. ಮತ್ತೆ ಒಬ್ಬರು ಸಚಿವ ಸ್ಥಾನ ಇಲ್ಲಿ ಸ್ವೀಕಾರ ಮಾಡಿದ್ದಾರೆ. ಬಹು ದಿನಗಳ ಬೇಡಿಕೆ ಇವತ್ತು ಉಮೇಶ್ ಕತ್ತಿ ಅವ್ರದ್ದು ಆಸೆ ನೆರವೇರ್ತಾ ಇದೆ. ಅವರ ಕ್ಷೇತ್ರದಲ್ಲಿ ಹರ್ಷ ಉದ್ಧಾರ, ಎಷ್ಟೋ ಪಟಾಕಿ ಗುಲಾಲ್ಗಳಿಂದ ಎಷ್ಟೊಂದು ಸಂತೋಷ ವ್ಯಕ್ತಪಡಿಸುತ್ತಾ ಇದ್ದಾರೆ. ಇವತ್ತು ಪ್ರಮಾಣವಚನ ತೆಗೆದುಕೊಳ್ಳಿಕ್ಕೆ ಹೋಗ್ತಾ ಇದ್ದಾರೆ ಉಮೇಶ್ ಕತ್ತಿಯವರು. ಉಮೇಶ್ ಕತ್ತಿಯವರಿಗೆ ಯಾವ ಖಾತೆ ಕೊಡ್ತಾರೆ ಅನ್ನೋದು ಕಾದ್ ನೋಡಬೇಕು. ಅವರ ಜೊತೆಗೆ ಅರವಿಂದ್ ಲಿಂಬಾವಳಿ, ಎಸ್ ಅಂಗಾರ್, CP Yogeshwar ಮತ್ತು ಮುರುಗೇಶ್ ನಿರಾಣಿ. ಆಮೇಲೆ ವಲಸೆ ಕೋಟಾದಲ್ಲಿ MTB Nagaraj, R Shankar jackpot ಹೊಡೆದಿದ್ದಾರೆ. ಹಳ್ಳಿ ಹಕ್ಕಿ ವಿಶ್ವನಾಥ್ ಮನೆ ಸೇರುವಂಥ ನಿರ್ಮಾಣ ಆಗಿದೆ. ಇದರಿಂದ ಏನು ಭಿನ್ನಮತೀಯ ಚಟುವಟಿಕೆ ಆಗುತ್ತೆ. ರೇಣುಕಾಚಾರ್ಯ ಇಲ್ಲ, ಯತ್ನಾಳ್ ಇಲ್ಲ, ಅಪ್ಪಚ್ಚು ರಂಜನ್ ಇಲ್ಲ, ಗೂಳಿಹಟ್ಟಿ ಶೇಖರ್ ಇಲ್ಲ, ಅನೇಕ ಹಿರಿಯರು ಇನ್ನೂ ಕಾಯ್ತಾ ಕೂತಿದ್ದಾರೆ. ಅವರು ಯಾವ ರೀತಿ ಭಿನ್ನಮತೀಯ ಚಟುವಟಿಕೆ ಮಾಡ್ತಾರೆ. 17ನೇ ತಾರೀಕು ಅಮಿತ್ ಶಾ ಬರೋಕ್ಕಿಂತ ಮುಂಚಿತ ಸಂಪುಟ ರಚನೆ ಮಾಡಿದಂಥ ಯಡಿಯೂರಪ್ಪ. ಈಗ ಯಡಿಯೂರಪ್ಪಗೆ ಒಂದು ಕಿವಿಮಾತು ಹೇಳ್ತೀನಿ ನೋಡಿ. karnataka ರಾಜ್ಯದಲ್ಲಿ ರಾಮಕೃಷ್ಣ ಹೆಗಡೆ ಮತ್ತು ಸಿದ್ದರಾಮಯ್ಯ, ಕುಮಾರಸ್ವಾಮಿ ಅವರನ್ನು ಬಿಟ್ಟರೆ ಯಾರೂ ಜನತಾ ದರ್ಶನ ಮಾಡಲಿಲ್ಲ. ಈಗ ಯಡಿಯೂರಪ್ಪ ಕೇವಲ ಸಂಪುಟ ರಚನೆ, ಸಂಪುಟ ವಿಸ್ತರಣೆ, ಭಿನ್ನಮತೀಯ ಚಟುವಟಿಕೆ, ಜಾತಿ ರಾಜಕಾರಣ ಪ್ರತಿಯೊಂದರಲ್ಲೇ ತಲ್ಲೀನರಾಗಿ ಕಾಲ ಕಳೆದು ಈಗ 2.5 ವರ್ಷ ಆಗ್ತಾ ಬಂತು. ಇನ್ನು 2.5 ವರ್ಷ ಬಾಕಿ ಇರುವಾಗ ಜನಸ್ಪಂದನ ತೆಗೆದುಕೊಂಡು ಒಂದು ಸುಖ ದುಃಖ ತೆಗೆದುಕೊಂಡು ಹೋಗಿ ಬೆಂಗಳೂರಿಗೆ ಅವರ ಕೃಷ್ಣ ಮತ್ತು ಕಾವೇರಿ ಗೃಹ ಕಚೇರಿಗೆ ಹೋದರೆ ಅಲ್ಲಿ ಲಭ್ಯರಾಗೋದಿಲ್ಲ. ಪೊಲೀಸರ ಬಲಪ್ರಯೋಗದಿಂದ ಹೊರಗೆ ಹಾಕಲಾಗುತ್ತೆ. ಎಷ್ಟೋ ಜನ ಅರಸಿ ಬಂದವರಲ್ಲಿ ಹೋಗ್ತಾರೆ, ಉತ್ತರ karnataka ಜನ, ದಕ್ಷಿಣ karnataka ಜನ. ಆದರೆ ಮುಖ್ಯಮಂತ್ರಿ ಲಭ್ಯರಾಗೋದಿಲ್ಲ, ಮುಖ್ಯಮಂತ್ರಿ ಮುಖ ಸಹಿತ ನೋಡ್ಲಿಕ್ಕೆ ಸಿಗೋಲ್ಲ. ಇದು ಯಾಕೆ ಯಡಿಯೂರಪ್ಪ ಅವರೇ ನೀವು ಜನತಾ ದರ್ಶನ ಮಾಡ್ತಾ ಇಲ್ಲ? ಎಷ್ಟೊಂದು ಕುಂದು ಕೊರತೆ ತೆಗೆದುಕೊಂಡು ಬರ್ತಾ ಇದ್ದಾರೆ ಜನ, ಅವರಿಗೆ ಎಷ್ಟೊಂದು ತೊಂದರೆ ಆಗ್ತಾ ಇದೆ. ವಿಧಾನಸೌಧದ ಬಾಗಿಲನ್ನು 3:30 ಗಂಟೆಗೆ ಬಾಗಿಲು ತೀರ್ತೀರಾ, ಬೆಳಗಿನಿಂದ ಅಲ್ಲಿ ಸಾರ್ವಜನಿಕ ಸಂದರ್ಶನಕ್ಕೆ ಕೊಡೋಲ್ಲ, ಎಷ್ಟೊಂದು ಅವಾಂತರ ಮಾಡ್ತಾ ಇದ್ದೀರಾ. ಅದೇನು ನಿಮ್ಮ ಅಪ್ಪನ ಆಸ್ತಿ ಅಲ್ಲ ಯಡಿಯೂರಪ್ಪನವರೇ, ಅದು ಸಾರ್ವಜನಿಕರ ಆಸ್ತಿ. ನೀವು ಸಾರ್ವಜನಿಕರ ಪ್ರತಿನಿಧಿ. ಅಲ್ಲಿ ಪ್ರತಿಯೊಬ್ಬರಿಗೂ ಒಳಗಡೆ ಹೋಗಲಿಕ್ಕೆ ಬಿಡುಗಡೆ ಕೊಡಿ, ಒಳಗೆ ಹೋಗಲಿ, ಅವರು ತಮ್ಮ ಅಧಿಕಾರಿಗಳನ್ನ ಭೇಟಿಯಾಗಲಿ, ಮಂತ್ರಿಗಳನ್ನ ಭೇಟಿಯಾಗಲಿ, ಅಲ್ಲಿ ಸುಖ ದುಃಖ ವಿಚಾರ ಮಾಡ್ಕೊಂಡು ತಮ್ಮ ಅಹವಾಲವನ್ನು ಸ್ವೀಕರಿಸುವಂಥ ಕಾರ್ಯ ಯಡಿಯೂರಪ್ಪ ಮಾಡಲೇಬೇಕು. ಇದಕ್ಕೆ ಒಂದು ನಿದರ್ಶನ, ಅದನ್ನು ನೋಡಿ ಆದರೂ ಸಹಿತ ಯಡಿಯೂರಪ್ಪ ಕಲಿಬೇಕು. ರಾಮಕೃಷ್ಣ ಹೆಗಡೆ ಬೆಳಗಿಂದ 7 ಗಂಟೆಯಿಂದ 10 ಗಂಟೆವರೆಗೆ ಜನತಾ ದರ್ಶನ ಮಾಡ್ತಿದ್ರು, ಸಿದ್ದರಾಮಯ್ಯ ಮಾಡಿದರು. ಅದೇ ರೀತಿ ಹೆಚ್ಚಿಗೆ ಜನತಾ ದರ್ಶನ ಮಾಡಿದ ಕೀರ್ತಿ, ಗ್ರಾಮ ವಾಸ್ತವ್ಯ ಮಾಡಿದಂಥ ಕೀರ್ತಿ ಕುಮಾರಸ್ವಾಮಿ ಅಂತ ಮುಖ್ಯಮಂತ್ರಿ karnataka ದಲ್ಲಿ ಸಿಗೋಲ್ಲ ವೀಕ್ಷಕರೇ. ನೋಡಿ, ಕುಮಾರಸ್ವಾಮಿ ಬೆಳಗಿಂದ ಸಾಯಂಕಾಲವರೆಗೆ ಎಷ್ಟೊಂದು ಜನತಾ ದರ್ಶನದಲ್ಲಿ ತಲ್ಲೀನರಾಗಿ ಅನೇಕ ಬಡ ಜನರ ಕೂಗನ್ನು ಕೇಳಿ ಬೆಳಗಾವಿ, ಉತ್ತರ karnataka ಎಷ್ಟೋ ಜನ ಅಲ್ಲಿ ಬಂದರೂ ಸಹಿತ ತಕ್ಷಣ ಪರಿಹಾರ ಕೊಡ್ತಿದ್ರು, ಲಕ್ಷಾಂತರ ರೂಪಾಯಿ ಅವರಿಗೆ ಅನುದಾನ ಕೊಡ್ತಿದ್ರು, ದೂರು ದುಃಖ ದುಮ್ಮಾನ ಕೇಳ್ತಿದ್ರು, ಆಸ್ಪತ್ರೆಯ ಬಿಲ್ಗಳನ್ನ ಕೊಡ್ತಿದ್ರು, ನೌಕರಿ ಬೇಕಾದರೆ ಕೊಡ್ತಿದ್ರು. ಅವೆಲ್ಲವನ್ನ ಯಾವ ರೀತಿ ಅವರು ಸಹಾನುಭೂತಿಯಿಂದ ಜನರ ಕೂಗನ್ನು ಪರಿಶೀಲಿಸಿ ಅದನ್ನು ಪ್ರವೃತ್ತಿಗೊಳಿಸಿ ಕಾರ್ಯರೂಪಕ್ಕೆ ತರುವಂಥ ಒಬ್ಬ ಏಕೈಕ ಕುಮಾರಸ್ವಾಮಿ ಅಂತ ಮುಖ್ಯಮಂತ್ರಿ karnataka ದಲ್ಲಿ ಸಿಗೋಲ್ಲ, ಸಿಗೋಲ್ಲ, ಸಿಗೋಲ್ಲ ವೀಕ್ಷಕರೇ. ಅಂತ ಕುಮಾರಸ್ವಾಮಿಯನ್ನ ಇನ್ನು ಮುಂದೆ ಆದರೂ ಈ karnataka ದ ಜನತೆ ಅವರ ಕೊರಳಿಗೆ ಮಾಲೆ ಹಾಕುತ್ತಾ ಕಾದ್ ನೋಡಬೇಕಾಗತ್ತೆ. ಅಂತ ಒಬ್ಬ ಜನ ಸಾಮಾನ್ಯ ವ್ಯಕ್ತಿ ಎಷ್ಟೊಂದು ಮುಖ್ಯಮಂತ್ರಿಗೆ ಭೇಟಿ ಆಗಲಿಕ್ಕೆ ಎಷ್ಟೊಂದು ಕಾತುರ ಪಡ್ತಾ ಇರ್ತಾನೆ, ತಕ್ಷಣ ಕೈ ಕೈ ಕುಲುಕ್ತಾನೆ ಅಂತ HD ಕುಮಾರಸ್ವಾಮಿಯ ಕೆಲವು ಜನತಾ ದರ್ಶನದ ದೃಶ್ಯಗಳನ್ನ ನಾವು ಬಿತ್ತರಿಸ್ತಾ ಇದ್ದೇವೆ ನೋಡಿ ವೀಕ್ಷಕರೇ. ಅದನ್ನು ಸಂಪೂರ್ಣ ನಮ್ಮ ದೃಶ್ಯದಲ್ಲಿ ನೋಡ್ಕೊಂಬರೋಣ ಬನ್ನಿ. ನಂಬರ್ 1 ಚಾನಲ್ ಯಾವಾಗಲೂ ಫಾಲೋ ಮಾಡಿ, ನಂಬರ್ 1 ಚಾನಲ್ ಸಬ್ಸ್ಕ್ರೈಬ್ ಆಗಿ ಸಂಪೂರ್ಣ ದೃಶ್ಯ ನೋಡಿ. ನಮ್ಮ ಚಾನಲ್ಗೆ ನಿಮ್ಮ ಬೆಂಬಲ ಸದಾ ಇರಲಿ. ನಮಸ್ಕಾರ.
ಇದೇ ಯಡಿಯೂರಪ್ಪ ಒಂದು ಕಮ್ಯುನಿಟಿ ಅವರನ್ನ ಬ್ಯಾಕ್ವರ್ಡ್ ಕ್ಲಾಸ್ ಸೇರಿಸ್ಬಿಟ್ಟಿದ್ರು 2Aಗೆ. ಅವ್ರು ಯಾವತ್ತು 2A ನಲ್ಲಿ ಇರಲಿಲ್ಲ. ಯಡಿಯೂರಪ್ಪ ಮುಖ್ಯಮಂತ್ರಿ ಆಗಿದ್ದಾಗ 2Aಗೆ ಸೇರಿಸ್ಬಿಟ್ರು. ನಾನು ಅದನ್ನು ಬಂದು ನಿಲ್ಲಿಸಿದೆ. ನೀವು ಅಲ್ಲಿ ಅಧಿಕಾರದಲ್ಲಿ ಇದ್ರಲ್ಲ, ಬಾಯಿ ಮುಚ್ಕೊಂಡು ಯಾಕಪ್ಪ ಸುಮ್ಮನಿದ್ರಿ?
ಕೋರ್ಟ್
ಬಾಯಿ ಮುಚ್ಕೊಂಡು ಯಾಕೆ ಸುಮ್ಮನಿದ್ರಿ?
ಜಾತಿವಾರು ಸಮೀಕ್ಷೆ ಕೋರ್ಟ್ ಕೂಡ ಕೇಳ್ತಾ ಇದೆ.
ಜಾತಿವಾರು ಸಮೀಕ್ಷೆ
ಮೀಸಲಾತಿ ಕೊಡಕ್ಕೆ
ಮೀಸಲಾತಿ ಕೊಡಕ್ ಬೇಕೇ ಬೇಕು, ಅದು ಸಂಪತ್ತು ಹಂಚಿಕೆ ಮಾಡ್ಲಿಕ್ಕೆ ಬೇಕೇ ಬೇಕು. ಅದನ್ನ ಯಾಕೆ ತಕೊಂಡಿಲ್ಲ ಇವತ್ತಿನವರೆಗೆ ಸರ್ಕಾರಕ್ಕೆ? ಕುಮಾರಸ್ವಾಮಿ ತಕೊಳ್ಳಿಲ್ಲ, ಯಡಿಯೂರಪ್ಪ ತಕೊಂಡಿಲ್ಲ. ವೈ?
ನೀವೇ ಬರ್ಬೇಕು ಮತ್ತೆ.
ಬಹುಶಃ ನಾನು ಮತ್ತೆ ನಾವು ನಮ್ಮ ಪಕ್ಷ ಅಧಿಕಾರಕ್ಕೆ ಬರೋವರೆಗೂ ಕೂಡ ತಗೊಳ್ಳಲ್ಲ ಅಂತ ಅನ್ಸುತ್ತೆ ನನಗೆ. ನನಗೆ ಮೀಸಲಾತಿ ಬಗ್ಗೆ ಪಾಠ, ಸಿದ್ದರಾಮಯ್ಯ ಬರಲ್ಲ, ಸಿದ್ದರಾಮಯ್ಯ ವಿರೋಧಿ ಇದಕ್ಕೆ. I tell you, ಇವರಲ್ಲ, ಇವ್ರ ತಾತ ಹೇಳಿದ್ರು ಕೂಡ ನಾನು ಸಾಮಾಜಿಕ ನ್ಯಾಯದ ಪರನೇ ಇರೋದು.
ಸಾಮಾಜಿಕ ನ್ಯಾಯ ಅಂದ್ರೆ ಗೊತ್ತಾ ಇವರಿಗೆ? ಯಾವತ್ತಾದ್ರೂ ಭಾರತೀಯ ಜನತಾ ಪಕ್ಷದವರು ಸಾಮಾಜಿಕ ನ್ಯಾಯದ ಪರವಾಗಿ ಹೋರಾಟ ಮಾಡಿರೋದು ಒಂದೇ ಒಂದು ನಿದರ್ಶನ ತೋರಿಸ್ಲಿ ನೋಡೋಣ. ಒಂದು ನಿದರ್ಶನ. ನಾಲ್ವಡಿ ಕೃಷ್ಣರಾಜ ಒಡೆಯರಿಂದ ಹಿಡಿದು, ಮಿಲ್ಲರ್ ಆಯೋಗದಿಂದ ಹಿಡಿದು ಮಂಡಲ್ ಕಮಿಷನ್ ವರದಿವರೆಗೆ ಒಂದೇ ಒಂದು ತೋರಿಸ್ಲಿ ನೋಡೋಣ. ಏ ಮಕ್ಕಳು ಪಾಪ, ಏ ಕೂತ್ಕೊಂಡ್ರಮ್ಮ ತಾಯಿ, ಕೂತ್ಕೊಳ್ಳಿ, ಅಲ್ಲೇ ಕೂತ್ಕೊಳ್ಳಿ, ಕೂತ್ಕೊಳ್ಳಮ್ಮ ತಾಯಿ, ನೀನು ಸ್ವಲ್ಪ ಹೊತ್ತು ಕೂತ್ಕೊ. ಅದರಿಂದ ನನ್ನ ಬಗ್ಗೆ ಇವರೇನು ಸರ್ಟಿಫಿಕೇಟ್ ಕೊಡ್ಬೇಕಾದ ಅಗತ್ಯ ಇಲ್ಲ. ಸರ್ಟಿಫಿಕೇಟ್ ಕೊಡ್ಲಿಕ್ಕೆ ಅಧಿಕಾರ ಇರ್ತಕ್ಕಂಥದ್ದು, ಹಕ್ಕಿರ್ತಕ್ಕಂಥದ್ದು ಈ ರಾಜ್ಯದ ಮೂಲೆ ಮೂಲೆ ಇರ್ತಕ್ಕಂಥ ಜನರಿಗೆ ಹೊರತು ಇವ್ರು ಯಾರು ನಾಟಕ ಆಡ್ತಕ್ಕಂಥವ್ರಿಗಲ್ಲ. Very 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 clear. Why? But ಒಂದು ಪ್ರೊಸೀಜರ್ ಇದೆ, ಪ್ರೊಸೀಜರ್ ತರ ಮಾಡಿ, ನೀವು ಪ್ರೊಸೀಜರ್ ಪ್ರಕಾರ ಮಾಡಿ. ಮೊದಲು ಬೀದರ್, ಗುಲ್ಬರ್ಗ, ಯಾದಗಿರಿ, ಕೊಡಗು ಅದನ್ನ ಮಾಡಿಸ್ಕೊ ಬರ್ರಿ. ಅದಕ್ಕೇನ್ ತೊಂದರೆ ಇದೆಯಪ್ಪ? ಕೇಂದ್ರದ ಮುಂದೆ ಬಿದ್ದಿದೆಯಲ್ಲ, ಮಾಡಿಸ್ಕೊ ಬರ್ರಿ. ಅದಕ್ಕೆ ದಮ್ಮಿಲ್ಲ, ಅದಕ್ಕೆ ದಮ್ಮಿಲ್ಲ. ಸಿದ್ದರಾಮಯ್ಯ ಎಷ್ಟಿಗೆ ವಿರೋಧ, ಸಿದ್ದರಾಮಯ್ಯ ಎಷ್ಟಿಗೆ ವಿರೋಧ. ನಾನು ನನ್ನ ರಾಜಕೀಯ ಜೀವನದಲ್ಲಿ ಅಧಿಕಾರಕ್ಕೋಸ್ಕರ ರಾಜಕಾರಣ ಮಾಡಿದವನಲ್ಲ. ಅಧಿಕಾರ ಬರಲಿ ಹೋಗ್ಲಿ, ನಿಮಗೋಸ್ಕರ, ಸಾಮಾಜಿಕ ನ್ಯಾಯಕ್ಕೋಸ್ಕರ ರಾಜಕೀಯ ಮಾಡ್ತೀನೋ ಹೊರತು ಅಧಿಕಾರದ ಹಿಂದೆ ಹೋದವನಲ್ಲ. ಒಂದ್ ವೇಳೆ ಬಿಜೆಪಿ ಅವರು ನನಗೆ ಪ್ರೈಮ್ ಮಿನಿಸ್ಟರ್ ಕೊಡ್ತೀವಿ ಅಂದ್ರೆ ಹೋಗಲ್ಲ ನಾನು. I won't go because it's a communal party. I won't go. ಈಗ ಪಂಚಾಯತಿ ಸದಸ್ಯರು ಇಲ್ಲಿ ಸಮ್ಮೇಳನ ಕೂಡ ಇದೆ. ನೀನು ಇವನಿದ್ದ ಇವನು ರಾಜಶೇಖರ, ನೀನು ಆಯ್ತು ನಿನ್ನ ಅಧ್ಯಕ್ಷ, ನೀನು ಅಧ್ಯಕ್ಷನಾಗಿದ್ದೀಯ, ಕೂತ್ಕೋ, ಇವನು ಅಧ್ಯಕ್ಷ ಆಯ್ತು ನೀನು. ಎಲ್ಲ BCM ಏನೆಲ್ಲ ಆಗಿರೋದು ಇವರೆಲ್ಲ. BCMA ಯಾರು ಮಾಡಿದ್ರು? ಸಿದ್ದರಾಮಯ್ಯ.
ಇವರು ನನಗೆ ಮೀಸಲಾತಿ ಬಗ್ಗೆ ಪಾಠ ಹೇಳ್ಕೊಡೋದು, ಇವ್ರ ಪಾಠ ಹೇಳ್ಕೊಡೋದು, ಯಾರು ವಿರೋಧ ಮಾಡಿದ್ರು ಅವ್ರ ಪಾಠ. ನಾವು ಈಗ ಎಷ್ಟಿಗೆ ಸೇರಿಸ್ತೀವಿ? ಮೊದಲು ಮಾಡ್ರಯ್ಯ, ಯಾದಗಿರು, ಗುಲ್ಬರ್ಗ, ಬೀದರು ಇದನ್ನೆಲ್ಲ ಮಾಡಿ. ನಾನೇನು ಹೇಳಿದೆ ಅಂತಂದ್ರೆ, ನಾನು ಅದಕ್ಕೆ ಕುರುಬರ ಸಂಘದವ್ರಿಗೂ ಹೇಳಿದ್ದೀನಿ, ರಿಪೋರ್ಟ್ ಬರಲಿ, ಶಿಫಾರಸ್ ಮಾಡಲಿ ಇವರು. ಒಂದು ವೇಳೆ ಕೇಂದ್ರ ಸರ್ಕಾರ ಮಾಡದೆ ಹೋದರೆ ನಿಮ್ ಜೊತೆ ಈ ಬೀದಿಗಿಳಿದು ನಾನು ಹೋರಾಟ ಮಾಡ್ತೇನೆ. ಇನ್ನೂ ರಿಪೋರ್ಟೇ ಬಂದಿಲ್ಲ, ಕೇಂದ್ರ ಶಿಫಾರಸ್ಸೇ ಆಗಿಲ್ಲ, ಕೇಂದ್ರ ಶಿಫಾರಸ್ಸೇ ಆಗಿಲ್ಲ. ನಾವು ಹೋರಾಟ ಮಾಡ್ತೀವಿ, ಪಾದಯಾತ್ರೆ ಮಾಡ್ತೀವಿ. ಸಿದ್ದರಾಮಯ್ಯ ಬರಲ್ಲ ಇದಕ್ಕೆ. ಯಾಕಪ್ಪ ಬರ್ಬೇಕು ಹೇಳು ನೋಡೋಣ. ಬರ್ಬೇಕೇನ್ರಿ? ಬರ್ಬೇಕೇನ್ರಿ? ಬರ್ಬೇಕಾಗಿಲ್ಲ. ಕ್ಯಾಬಿನೆಟ್ ಟಿಕೆಟ್ ಕಳಿಸಿ, ನೀವೇ ಇಲ್ಲಿ ಮಂತ್ರಿ. ಡೆಲ್ಲಿಗೆ ಹೋದ್ಮೇಲೆ ಬರೋಣ, ಕಳಿಸ್ರಿ ಇಲ್ಲಿಂದ. ಏನ್ ಪಾಪ, ಓಹೋ, ಎಲ್ಲ ಎಮೋಷನಲ್ ಇಶ್ಯೂ ಅಲ್ಲ ಪಾಪ. ಬಹಳ ಜನಕ್ಕೆ ಹೌದಾ ಹೌದಾ ಸಿದ್ದರಾಮಯ್ಯ ಬರ್ತಾ ಇಲ್ವಾ, ಹೌದಾ ಸಿದ್ದರಾಮಯ್ಯ ಬರ್ತಾ ಇಲ್ವಾ? I am ರಾಜಕೀಯ ಅಧಿಕಾರ ಇರಲಿ, ಅಧಿಕಾರ ಇಲ್ಲದೆ ಹೋಗ್ಲಿ, ನಾನು ಉಸಿರು ಇರೋವರೆಗೂ ಕೂಡ ಸಾಮಾಜಿಕ ನ್ಯಾಯದ ಪರ, ಅದಕ್ಕೆ ವಿರುದ್ಧ ಅಲ್ಲವೇ ಅಲ್ಲ ಅಂತಕ್ಕಂಥದ್ದನ್ನ ಹೇಳಲಿಕ್ಕೆ ಬಯಸ್ತೇನೆ. ನನಗೆ ದೇವೇಗೌಡ ಹೇಳಿದ್ರು, ದೇವೇಗೌಡ, ನಾನು ಉಪಮುಖ್ಯಮಂತ್ರಿ ಧರ್ಮ್ ಸಿಂಗ್ ಮುಖ್ಯಮಂತ್ರಿ, ನಾನು ಅಹಿಂದ ಸಂಘಟನೆ ಮಾಡಿದೆ. ದೇವೇಗೌಡ ಹುಬ್ಬಳ್ಳಿನಲ್ಲಿ ಸಮಾವೇಶ ಕರೆದಿದ್ದೆ. ಹುಬ್ಬಳ್ಳಿನಲ್ಲಿ ದೇವೇಗೌಡ ಅದು ಹೋಗ್ಬೇಡ ಅಂತ ಹೇಳಿದ್ರು, ನಿಲ್ಲಿಸಿ ಅದನ್ನು ಕ್ಯಾನ್ಸಲ್ ಮಾಡುವಂಥದ್ದು. ನಾನು ಹೇಳಿದೆ, ಮಿಸ್ಟರ್ ದೇವೇಗೌಡ, ನಾನು ಕರೆದಾಗ್ಬಿಟ್ಟಿದೆ, ಸಭೆ ಸೇರ್ತಾ ಇದೆ, ನಾನು ಯಾವ ಕಾರಣಕ್ಕೂ ಕೂಡ ಕ್ಯಾನ್ಸಲ್ ಮಾಡಲ್ಲ, ನಾನು ಅದನ್ನು ನಡೆಸೇ ತೀರ್ತೀನಿ ಅಂತ ಹೇಳಿದೆ. ದೇವೇಗೌಡರು ಹೇಳಿದ್ರು, ನೀನು ಮಂತ್ರಿ ಸ್ಥಾನ ಕಳ್ಕೋಬೇಕಾಗತ್ತೆ, ಹೋದ್ರೆ ಹೋಯ್ತು ಅಂತಂದೆ ನಾನು. ಹೋದ್ರೆ ಹೋಯ್ತು. ಮಂತ್ರಿ ಮಾಡಿರೋರು ಜನ. ಕುಲಶಾಸ್ತ್ರ ವರದಿ ಕೊಟ್ಟ ಮೇಲೆ, ರಾಜ್ಯ ಸರ್ಕಾರಕ್ಕೆ ಬಂದ ಮೇಲೆ, ಇವರು ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಿದ ಮೇಲೆ ಅದನ್ನ ಜಾರಿ ಮಾಡಬೇಕು. ಮಾಡದೆ ಹೋದರೆ ನಾನು ಕುರುಬರ ಸಂಘದವ್ರ ಜೊತೆ ಬೀದಿಗಿಳಿದು ಹೋರಾಟ ಮಾಡಲಿಕ್ಕೆ ಸದಾ ಸಿದ್ಧನಿದ್ದೇನೆ ಅಂತಕ್ಕಂಥ ಮಾತನ್ನ ಹೇಳಿ, ಸ್ವಾಮೀಜಿಯವರಿಗೆ, ನಿಮಗೆ ಅನೇಕ ಅನೇಕ ನಮಸ್ಕಾರಗಳನ್ನು ಹೇಳಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ karnataka.
ಎಲ್ಲಿ ವಾಸ ಎಲ್ಲಿದೆಯಮ್ಮ?
ದಾವಣಗೆರೆ ಸರ್.
ದಾವಣಗೆರೆ. ಇಲ್ಲಿ ಬೆಂಗಳೂರಿನಲ್ಲಿ CM ಆಫೀಸಲ್ಲಿ ಕೆಲಸ ಕೊಟ್ಟರೆ ಮಾಡ್ತೀಯಾ?
ಮಾಡ್ತೀರಿ ಸರ್, ಮಾಡ್ತೀರಿ.
ಹಾಂ, ಇದೇನಾ ನೀನು? ನೀನೊಂದು ಕೆಲಸ ಮಾಡಮ್ಮ,
ಮತ್ತೆ
ನೀನು ಅಲ್ಲಿ ವಿಧಾನಸೌಧಕ್ಕೆ ಬರ್ತೀಯಮ್ಮ?
ಹಾಂ ಸರ್.
ಅಲ್ಲಿ ಯಾರು ಯಾರೋ ಬಿಡಕ್ಕೆ ಕೇಳಬೇಕಲ್ಲ ಒಳಗೆ. ಎಷ್ಟು ಜನ ಮಕ್ಕಳಮ್ಮ ನಿಮ್ಗೆ? ಯಜಮಾನ್ರು ಏನು ಮಾಡ್ತಾರೆ?
ಸರ್ ಇಬ್ಬರು ಯಜಮಾನ್ರು ನಮ್ಮ ಜೊತೆಗಿಲ್ಲ ಸರ್, ಅವ್ರು ಬೇರೆ ಇದ್ದಾರೆ.
ಇಲ್ಲ. ಏನು ಆಕ್ಸಿಡೆಂಟಲ್ಲ ಹೋಗಿದ್ದು ಕೈ?
ಹ್ಞೂ ಸರ್, ಲಾರಿ ಆಕ್ಸಿಡೆಂಟಲ್ಲಿ ಸರ್. ಲಾರಿ ಇದ್ದನು ಪರಿಹಾರ ತಿಂಗಳ ಪೆನ್ಷನ್ ಬರೋದು ಬರಲ್ಲ ಸರ್ ನನಗೆ.
ದುಡ್ಡು ಬಂದಿಲ್ಲ. ಅಯ್ಯೋ ರಾಮನೇ, ನಿಮ್ಮ ಹೆಸರು? ನೀನು ಅಲ್ಲಿ ವಿಧಾನಸೌಧಕ್ಕೆ ಬಾಂಬಲ್ಲಿ.
ಸರಿ ಸರ್.
ಹಾಂ, ಪಾಪ ಮಗು ನಿಮ್ದು ಯಾರದ್ದು ಮಗು?
ಹ್ಞೂ ಸರ್, ನಮ್ಮದೇ ಮಗು.
ನಿಮ್ಮದೇ.
ನಮ್ಮ ತಾಯಿ ಬಂದಿದ್ದಾರೆ ಸರ್, ನನ್ನ ಮಗ ಸರ್, ನನ್ನ ತಾಯಿ ಬಂದಿದ್ದಾರೆ ಸರ್ ಜೊತೆಗೆ.
ಇವ್ ಹುಡುಗ ನಿಮ್ಮ ಹುಡುಗನ? ಅಲ್ಲಿ ಬನ್ನಿ ಅಮ್ಮ. ಅಲ್ಲಿ ಯಾರು ನಿಮ್ಮ ಯಾರು ಚೆನ್ನಾಗಿ ಓದ್ಬೇಕು. ಗೌರ್ಮೆಂಟ್ ಅಲ್ಲ ಇದು, ನನ್ನ ಕೈಯಿಂದ ಕೊಡ್ತಾ ಇರೋದು. ನೀನು ಹೇಳಿದೀನಿ, ಚೆನ್ನಾಗಿ ಓದು, ಚೆನ್ನಾಗಿ ಓದು. ಹಾಂ, ನೋಡಣ್ಣ, ಏನು ದಿವಸ ನಡೀತವೆ ಇವು. ನನಗಿದೇನು ಹೊಸ್ದಾಗಿ ಮಾಡೋದಲ್ಲ ನಾನು. ಒಳ್ಳೇದಾಗಲಿ, ಚೆನ್ನಾಗಿ ಓದು, ಓದ್ಬೇಕು, ಓದ್ಬೇಕು, ಚೆನ್ನಾಗಿ ಓದು.
ಸರ್
ಇವಳಿಗೆ ಕೆಲಸ ಅಂತ ಹೇಳಿದೆ ಅಲ್ವಾ, ಸ್ವಲ್ಪ ಟೈಮ್ ಕೊಡಮ್ಮ.
ನಿಮ್ಮದು ನಿಮ್ಮ
ನಾನು ಫೋನ್ ಮಾಡಿಸ್ತೇನೆ, ನಮ್ಮ ಹುಡುಗರು ಫೋನ್ ಮಾಡ್ತಾರೆ.
sir phone
ಸರಿ ಅಮ್ಮ, ಚೆನ್ನಾಗಿ ಓದು.
phone number sir, phone number.
ತೋರಿಸಿ ತೋರಿಸಿ ಸರಿಯಾಗಿ ಹಿಂಗೆ ತೋರಿಸಿ, ಹಿಂಗೆ.
ಹಾ ಹಾ.
ಹಾಂ, ಹಂಗೆ ತೋರಿಸಿ.
ಮೇಲೆ ಇಟ್ಕೊ, ಇನ್ನೊಂದ್ ಸ್ವಲ್ಪ ಮೇಲೆ ಇಟ್ಕೊಳ್ರಿ. ಏನ್ ಚೆಕ್ ಅದು?
ಸರ್, ಏನು ಸರ್ ನೀವು?
ಸ್ವಲ್ಪ ಹಿಂದೆ ಬರ್ರೋ.
ನಿಮಿಷಮ್ಮ, ನಾನು
ಯಾವ್ದು?
ಎಜುಕೇಶನ್ಗೆ ಸರ್, ಚನ್ನಪಟ್ಟಣ ತಾಲೂಕು.
ಏನಪ್ಪ ನಿನ್ನ ಹೆಸರು? ಏನು ಹೆಸರು ಕೊಟ್ಟಿದ್ದು?
ಅವರೇ ಸ್ವಂತ ಕೊಟ್ಟಿರೋದು, ಸ್ವಂತ.
ನಿನ್ನ ಹೆಸರೇನಪ್ಪ? ಏನು ಓದ್ತಾರೆ ಇದು? ಇಂಜಿನಿಯರಿಂಗ್ ಮಾಡ್ತಾ ಇರೋದಾ?
ಇವರು ಕೋಆರ್ಡಿನೇಟ್ ಮಾಡ್ತಾರೆ. ಹೋಗು ನೋಡಮ್ಮ, ಎಷ್ಟು ಸಲ ಹೇಳಮ್ಮ, ಅವ್ರು ಯಾರೇ ಹೇಳಾಗಿದೆ. ನಿನಗೆ ಸಮಸ್ಯೆ ಆದ್ರೆ ಹೇಳು. ನಿನ್ಗೆ ಯಾಕೆ ಮಗುನ ಉಳಿಸ್ಬೇಕಲ್ವ, ಉಳಿಸ್ಕೊಡ್ತೀನಿ ನಡಿಯಮ್ಮ. ಏನಪ್ಪ?
ದೇವದಾಸ್ ಮಗ ಸರ್, ಗೌರ್ಮೆಂಟ್ ಕೆಲಸ ಸರ್.
ಹಾಂ, ನಿನಗೆ ಯಾರು ಮೊನ್ನೆ ಯಾರಿಗೋ ಒಬ್ಳು ದೇವದಾಸಿ ಅಂತ ಬಂದ್ರು ಕೊಡ್ಸಾಯ್ತಿ, ಈಗ ನೀನು ಬಂದ.
ದಾವಣಗೆರೆ ಹೊನ್ನಳ್ಳಿ ಸರ್.
ಏ, ನಿನಗೆ ಮೊನ್ನೆ ಹೇಳದ್ ಆ ಮೆಟ್ರೋಗೆ ಹೋಗು ಅಂತ ಹೇಳಿದ್ನಲ್ಲ, ಮೆಟ್ರೋ ಏನು ಗೌರ್ಮೆಂಟ್ ಜಾಬ್ ಅಲ್ವಾ?
Sir, government ಕೆಲಸ
ಅಲ್ಲಿ ಮೆಟ್ರೋ ಗೌರ್ಮೆಂಟ್ BMRCL.
ನಿನಗೇನು Kannada ಇದು ಗೊತ್ತಾಗಲ್ವ ನಿನಗೆ? ಮತ್ತೆ ಏನು ಓದ್ತಿದ್ಯಾ ನೀನು? ಹಾಂ, ವಿಲೇಜ್ ಅಕೌಂಟೆಂಟ್ ನೋಡಪ್ಪ, ಅವೆಲ್ಲ ಪರ್ಸೆಂಟೇಜ್ ಮೇಲೆ ಮಾಡ್ತಾರೆ.
ನಿಮ್ದು ಆಯ್ತಾ ಮೇಡಮ್? ನಿಮ್ದು ಆಯ್ತಾ? ಒಂದು ಸೈಡಿಗೆ ಅನ್ನೋದು ನಿಮ್ದು ಆಯ್ತಾ?
60, 95 ಸಿಗಲ್ಲ ಕಣೋ. ಏನ್ ದೊಡ್ಡ ಹೇಳಾಗಿದೆ, ಅಲ್ಲಿ ಹೋಗಿ ಕೆಲಸಕ್ಕೆ ಸೇರು ಅಂತ ಹೇಳಾಯ್ತು. ಆ ಮಹೇಂದ್ರ ಜೈನ್ ಅವ್ರನ್ನ ಭೇಟಿ ಮಾಡು, ಹೇಳಾಗಿದೆ. ನನ್ನ ಹೆಸರು ಹೇಳಲ್ಲ.
ಸರ್, ಊಟ ರೂಮ್ ಸರ್ ಅಲ್ಲಿ.
ಅಲ್ಲಿ ಅವರೇ ಇದು ನೀನಲ್ಲಿ ಕೆಲಸ ಕೊಟ್ಟ ಮೇಲೆ
ಸರ್ ಮುಂದೆ ಹೋಗ್ಬೇಡಿ.
ನೀನು ಮೊದಲು ಕೆಲಸಕ್ಕೆ ಸೇರು, ಆಮೇಲೆ ನಿನಗೆ ರೂಮು ಊಟದ್ದೆಲ್ಲ ನೋಡ್ತೀನಿ. ನಡಿ, ಕೊಡ್ಬೇಕಲ್ಲ ಕೆಲಸ ಹೇಳಂಗ.
ಫೋನ್ ನಂಬರ್ ಅವರು ಮಹೇಂದ್ರ ಜೈನ್ ಅಂತ ಸಾಹೇಬ್ರಳ್ಳಿ, ಇದು BMRCL Shantinagar bus stop.
Shantinagar bus.
6 ಯಾವ ಜಯನಗರದ್ದು ಬಸವನಗುಡಿ ಕಮ್ಮ
ಅಲ್ಲ, ಇದು
ಜಯನಗರಕ್ಕೆ ಬೇಕಾ? ಹಾಂ, ರಾಮರಾಯರು ಒಂದು ಲೆಟ್ರ್ ಕೊಡು. ನೀನು ಲೆಟ್ರ್ ಬಂದು ತಗೊಂಡೋಗಮ್ಮ. ಅಲ್ಲಿ ಏನು ಎಲ್ಲಿ ಎಲ್ಲಿ ಬರುತ್ತೆ ಹಾಂ, ಲೆಟ್ರ್ ರೆಡಿ ಮಾಡ್ಕೊಂಡು ತಂದು ಕೊಡ್ತಾರೆ.
ನಾಳೆ ಇಲ್ಲೇ ಬನ್ನಿ ಬೆಳಗ್ಗೆ. ನಾಳೆ ಇಲ್ಲೇ ಬನ್ನಿ.
ನೀನು ಇಲ್ಲೇ ಬಂದು ಲೆಟ್ರ್ ತಗೊಂಡೋಗು, ಕೊಡ್ತಾರೆ ಸೀಟ್. ಹಾಂ,
ನಿಮ್ದು
ಒಂದು ವಾರ ಟೈಮ್ ಕೊಡಿ, ಇವೆಲ್ಲ ನೋಡ್ತೀನಿ.
ನಂಬರ್
ಇವೆಲ್ಲ
ನಂಬರ್
ಏನ್ ಕೆಲಸದಲ್ಲಿದ್ರಿ? ವಾಚ್ಮನ್ ಆಗಿ ಎಷ್ಟು ವರ್ಷದಿದ್ರಿ? BCom ಮಾಡವನ ಮಗ. ನಿಮ್ಮ ಹುಡುಗನ ಬಂದು ನೋಡಕ್ಕೆ ಹೇಳಿ.
Phone number
ಹಾಂ, ನಿಮ್ಮ ಹುಡುಗನ ಬಂದು ಇವ್ರು ರಘು ಅವ್ರು ನೋಡ್ಲಿ, ಯಾವ್ದಾದ್ರು ಕೆಲಸ ಕೊಡಿಸ್ತಾರೆ. ಏನ್ ಕಣ ನಿಮ್ದೆಲ್ಲ ಸುಮ್ಮನೆ ಬಂದ್ರೆ ನೋಡಕ್ ನನ್ನ ಏನು ಯಾವ
ಸರಿ ಸರ್.
ಹೌದಾ? ಏನು ಸಮಸ್ಯೆ ಇಲ್ವಾ?
ಹ್ಞೂ ಹ್ಞೂ ಸರ್.
ತೊಂದರೆ ಇಲ್ವಲ್ಲ? ಸರಿ ಆಯ್ತಾ ಎಲ್ಲ?
ಇಲ್ಲ ಹಂಗೆ ತಿಂಗಳ ತಿಂಗಳ ಬಂದು ತೋರ್ಸಂದ್ರೆ ಸರ್.
ತೋರಿಸ್ಬಿಡು ಬಂದಲ್ಲಿ.
ಹ್ಞೂ ಸರ್.
ಹಾಂ, ಓಕೆ.
ಹ್ಞೂ ಫುಲ್.
ಹಾಂ,
ಪಾಪ ಆಯ್ತೇನು ಬನ್ನಿ, ಬಂದ್ಬಿಡಿ ಈ ಕಡೆ, ಆದ್ರೆ ಮೆತ್ಕೋಬೇಡಿ ಬನ್ನಿ.
ಜಯದೇವದಲ್ಲಿ ಆಪರೇಷನ್ ಮಾಡಿದ್ವಿ ನೀವು. ಡಾಕ್ಟರ್ ಚಂದ್ರಶೇಖರ್ ಹತ್ರ ಕಳಿಸಿ, ನೋಡಿ ಮಾಡಿ. ಅಲ್ಲಿ ಸಂಜಯ್ ಗಾಂಧಿ ಹಾಸ್ಪಿಟ್ಲಲ್ಲಿ ಡಾಕ್ಟರ್ ಚಂದ್ರಶೇಖರ್ ಅಂತ ಇರ್ತಾರೆ, ಅವ್ರನ್ನ ಹೋಗಿ ಭೇಟಿ ಮಾಡಿ.
ವಾ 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 ಹೋಗೋಣ, ಅಲ್ಲಿ ಅಲ್ಲಿ ಹೋಗೋಣ.
ಫೋನ್ ಮಾಡಿ ಹೇಳಿದ್ರು, ಭೇಟಿ ಮಾಡಿ ಅವ್ರು ಹೇಳ್ತಾರೆ ಏನು ಮಾಡಬೇಕು ಅಂತ ಹೇಳಿ. ನನಗೂ ಮಾತಾಡ್ತಾರೆ, ಆಮೇಲೆ ನಾನು ಮಾತಾಡಿ ಹೇಳ್ತೀನಿ. ಆಮೇಲೆ ಏನು ಹೇಳೋದು ಕೇಳ್ಕೊಂಬಂದಿಲ್ಲ. ನಿಂದೇನು ತಾಯಿ?
ಸರ್, ಇನ್ನ
ಏನಮ್ಮ ನಿಂದು? ಯಾವ ಊರು?
ನಾವು
ಹಾಂ, ಬೆಳಗಾವಿಯಿಂದ ಬಂದಿದೀಯಾ? ಏನಾಗ್ಬೇಕಪ್ಪ?
ಸರ್ ಸ್ವಲ್ಪ ಭಾಳ ಸಮಸ್ಯೆ ಐತ್ರಿ, ಹೊಲಾನು ಎಲ್ಲ ಹೋಗತ್ರಿ.
ಏನ್ ಸಮಸ್ಯೆ ಇದೆ?
ಅವ್ನ್ ಸರ ಥೈರಾಯ್ಡ್ ಆಗೈತ್ರಿ ಸರ್ ನಮ್ದು.
ಹುಷಾರಿಲ್ಲ ಮಗುವಿಗೆ.
ಹ್ಞೂ ರೀ, ನಾನು
ಹಾಂ, ಎಲ್ಲಿ ತೋರಿಸ್ತಾ ಇದ್ದೀರಿ?
ಏನು ಕೇಳಿ ಆಪ್ರೇಷನ್ ಮಾಡ್ತೀನಿ.
ಡಾಕ್ಟ್ರ್ ಏನು ಹೇಳವ್ರೆ? ಹಾಂ, ಏನು ಆಪ್ರೇಷನ್ ಆಗಬೇಕು ಅಂತ?
ಅದ ಥೈರಾಯ್ಡ್
ಇಲ್ಲಿ ಬೆಂಗಳೂರಲ್ಲಿ ಸೇರಿಸ್ತಾರೆ ಆಪ್ರೇಷನ್ಗೆ? ಇಲ್ಲ, ಬಟ್ ದುಡ್ಡು ನೀನು ಖರ್ಚು ಮಾಡ್ಬೇಡ ಕಣಪ್ಪ, ಇಲ್ಲಿ ಬಂದಿದೀಯಾ?
ಅದು ಆಗೈತ್ರಿ ಸರ್. ಮತ್ತು ಟೈರ್ ಅಂಗಡಿ ಇಟ್ರಿ ನೀನು ಇಲ್ಲಿ ಕ್ಯಾನ್ವಾಸ್ ಜಡಿಸದ್ ಇದಾರಿ ಅವ್ರಿ ತಾಲೂಕು ಪಂಚಾಯತಿ ರೀ.
ಹಾಂ ಹಾಂ,
ಅದು ಅಲ್ಲಿ ಆ ಕ್ಯಾನ್ವಾಸ್ ಮಾಡೋದು 2 ಸಲ ಆಕ್ಸಿಡೆಂಟ್ ಆತ್ರಿ ಅವ್ರದ್ದು ರೀ.
ಇಲ್ಲಿ ಒಂದು ಕೆಲಸ ಮಾಡು.
ಒಂದು ಸ್ವಲ್ಪ ಲೋನು ಭಾಳ ಆಗೈತೆ, ಸಾಲು ಭಾಳ ಆಗೈತ್ರಿ ಸರ್.
ಎಷ್ಟು ಸಾಲ ಮಾಡ್ಕೊಂಡಿದ್ಯಮ್ಮ ನೀವು?
ಒಂದು ಇಲ್ಲ ಒಂದು 5 ಲಕ್ಷ ಮಟ್ಟ
ಆ ಮಗುಗೆ ಏನು ಮಾಡ್ಬೇಕು ಹೇಳು.
ಮಗುದಿಲ್ರಿ, ನನ್ನ ಥೈರಾಯ್ಡ್ ಆಗೈತ್ರಿ ಸರಿ, ನನಗಾಗೈತ್ರಿ.
ಹಾಂ, ನಿನಗೆ ಹುಷಾರಿಲ್ವಮ್ಮ?
ಹ್ಞೂ ರೀ, ಮತ್ತು ಅದರಿಂದ ಆಗೈತ್ರಿ.
ಹಾಂ,
ಇಡೀ ಬಂಗಾರ ಎಲ್ಲ ಓದ್ ಒತ್ತಿ
5-6 ಲಕ್ಷ ಬಿಲ್ ಇದೆಯಾ?
ಎಲ್ಲ ಬಂಗಾರ ಎಲ್ಲ ಓದ್
ನೀನು ಒಂದು ಕೆಲಸ ಮಾಡು, ಬಿಲ್ಲೆಲ್ಲ ತಗೊಂಡು ಅದು ಏನೇನಾಗಿದೆ ತಗೊಂಬ, ನಾನು ನೋಡ್ತೀನಿ.
ಅಂದ್ರೆ ಬಂಗಾರ ಇರೋ ಬಂಗಾರ ಎಲ್ಲ ಓದ್ ಒತ್ತಿನ ಹೋಗದ್ದಾರ್ರಿ ಸರ್.
ಬೇಡಮ್ಮ, ಏನೇನಿದೆ ತಗೊಂಬ.
ನಂಬರು 323 ಬಿಲ್ ಇದೆ ತಗೊಬನ್ನಿ.
ನೀವು ಬರಬೇಡಿ, ನೀವು ತಗೊಂಬರ. ಆ ಮಗುಗೇನು ತೊಂದರೆ ಇಲ್ವಲ್ಲ?
323.
ಇಲ್ಲ ಸರ್, ನಂದ ಹಾಂ
ನಿನಗೆ ಥೈರಾಯ್ಡ್ ಆಗಿರೋದಮ್ಮ, ಅದೇನು ಆಪ್ರೇಷನ್ ಮಾಡಿಸ್ಕೊಡ್ತೀನಿ, ಇಲ್ಲಿ ಅಡ್ಮಿಟ್ ಆಗ್ತೀರಾ ನೀವೇ?
ಆಪ್ರೇಷನ್ ಅಂತ ಹ್ಞೂ ರೀ ಸರ್.
ದುಡ್ಡು ಖರ್ಚು ಮಾಡಿಬಿಡಿ, ನಾನೇ ಮಾಡಿಸ್ಕೊಡ್ತೀನಿ.
ಸರ್ ನಮ್ದು ಲೋನು ಭಾಳ ಐತ್ರಿ, ಹೊಲ ಮನೆ
ಆ
ಒಂದು
ಏನು
ಲೋನ್ದೆಲ್ಲ ನೋಡ್ತೀನಿ ಬಿಡಮ್ಮ, ಬಿಲ್ ತಗೊಂಬ, ಅದೇನಿದೆ ವ್ಯವಸ್ಥೆ ಮಾಡ್ಕೊಡ್ತೀನಿ ಬಾ.
ಬಿಲ್ ಎಲ್ಲ ತಗೊಬಂದ್ರೆ ಬಿಲ್ಗೆ ಅಮೌಂಟ್ ಬರ್ಸ್ಕೊಡ್ತೀವಿ, ಅಮೌಂಟ್ ಬರ್ಸ್ಕೊಡ್ತೀವಿ ಬಿಲ್.
ಇನ್ಯಾರ ನಿಮ್
ಬರ್ಸ್ ಪಾಪ.
ಇವನಿಗೆ ಏನೋ ಒಂದು ಅಂಗಡಿ ಹಾಕೊಡೋಕೇನೋ ಜಾಗ ಕೊಡ್ತಾರೆ ಮನೆಗೆ
ಏನು?
ನಿನಗೆ ಫೋನ್ ಬರುತ್ತೆ, ಇನ್ನೊಂದು ವಾರ ವೆಯ್ಟ್ ಮಾಡು, ನಿನಗೆ ಫೋನ್ ಬರುತ್ತೆ, ಬಂದ್ರೆ ಆಯ್ತು ಫೋನ್ ಮಾಡಿದ ತಕ್ಷಣ.
ಕೃಷಿ ಇಲಾಖೆಯಲ್ಲಿ ಕಳೆದ 7